ಓಂ ಶಾಂತಿ ವಾಣಿ ಡೇಟು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಬಾಬ್ದಾದ ಮಧುಬನ ಮಧುರ ಮಕ್ಕಳೇ ರಿವೈಸ್ಡ್ ವಾಣಿ ಡೇಟು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತು ಸತ್ಯ ಸ್ನೇಹಿಯಾಗಿ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಟು ಮೋಜನ್ನು ಅನುಭವ ಮಾಡಿ ಪರಿಶ್ರಮದಿಂದ ಮುಕ್ತರಾಗಿ ಇಂದು ಬಾಬ್ದಾದರವರು ತನ್ನ ಎಲ್ಲ ಕಡೆ ಇರುವಂತಹ ನಿಶ್ಚಿಂತ ಚಕ್ರವರ್ತಿಗಳ ಸಂಘಟನೆಯನ್ನು ನೋಡುತ್ತಿದ್ದಾರೆ ಇಷ್ಟು ದೊಡ್ಡ ರಾಜರ ಸಭೆ ಪೂರ್ತಿ ಕಲ್ಪದಲ್ಲಿ ಈ ಸಂಗಮದ ಸಮಯದಲ್ಲಿ ಇರುತ್ತದೆ ಸ್ವರ್ಗದಲ್ಲೂ ಸಹ ಇಷ್ಟು ದೊಡ್ಡ ರಾಜರ ಸಭೆ ಇರುವುದಿಲ್ಲ ಆದರೆ ಈಗ ಬಾಬ್ದಾದರವರು ಸರ್ವ ರಾಜರ ಸಭೆಯನ್ನು ನೋಡಿ ಹರ್ಷಿತರಾಗುತ್ತಿದ್ದೇವೆ ದೂರದಲ್ಲಿ ಇರುವವರು ಹೃದಯದ ಸಮೀಪ ಕಂಡುಬರುತ್ತಿದ್ದಾರೆ ತಾವೆಲ್ಲರೂ ನಯನಗಳಲ್ಲಿ ಸಮಾವೇಶ ಆಗಿದ್ದೀರಿ ಅವರು ಹೃದಯದಲ್ಲಿ ಸಮಾವೇಶ ಆಗಿದ್ದಾರೆ ಎಷ್ಟು ಸುಂದರ ಸಭೆಯಾಗಿದೆ ಈ ವಿಶೇಷ ದಿನದಂದು ಎಲ್ಲರ ಚೆಹರೆಗಳ ಮೇಲೆ ಅವ್ಯಕ್ತ ಸ್ಥಿತಿಯ ಸ್ಮೃತಿಯ ಹೊಳಪು ಕಂಡುಬರುತ್ತಿದೆ ಎಲ್ಲರ ಹೃದಯದಲ್ಲಿ ಬ್ರಹ್ಮ ತಂದೆಯ ಸ್ಮೃತಿ ಸಮಾವೇಶವಾಗಿದೆ ದೇವ ಬ್ರಹ್ಮ ತಂದೆ ಹಾಗೂ ಶಿವ ತಂದೆ ಇಬ್ಬರು ಎಲ್ಲ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ ಈ ದಿನ ಬೆಳಿಗ್ಗೆ ಎರಡು ಗಂಟೆಯಿಂದ ಬಾಬ್ದಾದರವರ ಕೊರಳಿನಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮಾಲೆಗಳು ಇತ್ತು ಈ ಈ ಹೂವಿನ ಮಾಲೆಗಳು ಸಹಜವಾಗಿರುತ್ತದೆ ವಜ್ರಗಳ ಮಾಲೆಯೂ ಸಹ ದೊಡ್ಡದೇನಲ್ಲ ಆದರೆ ಸ್ನೇಹದ ಅಮೂಲ್ಯ ರತ್ನಗಳ ಮಾಲೆ ಅತಿ ಶ್ರೇಷ್ಠವಾಗಿದೆ ಪ್ರತಿಯೊಂದು ಮಗುವಿನ ಹೃದಯದಲ್ಲಿ ಇಂದು ವಿಶೇಷವಾಗಿ ಸ್ನೇಹ ಇಮರ್ಜಾಯಿತು ಬಾಬ್ದಾದರವರ ಬಳಿ ನಾಲ್ಕು ಪ್ರಕಾರದ ಮಾಲೆಗಳು ಇಮರ್ಜಾಗಿತ್ತು ಮೊದಲನೇ ನಂಬರ್ನವರು ತಂದೆಯ ಸಮಾನರಾಗುವ ಶ್ರೇಷ್ಠ ಪುರುಷಾರ್ಥ ಮಾಡುವಂತಹ ಮಕ್ಕಳಿದ್ದಾರೆ ಅಂತಹ ಮಕ್ಕಳು ಮಾಲೆಯ ರೂಪದಲ್ಲಿ ತಂದೆಯ ಕೊರಳಿನಲ್ಲಿ ಪೂರ್ಣಿಸಲ್ಪಡುತ್ತಾರೆ ಮೊದಲನೇ ಮಾಲೆ ಎಲ್ಲದಕ್ಕಿಂತ ಚಿಕ್ಕದಾಗಿತ್ತು ಎರಡನೇ ಮಾಲೆ ಹೃದಯದ ಸ್ನೇಹ ಸಮೀಪ ಸಮಾನರಾಗುವ ಪುರುಷಾರ್ಥಿ ಮಕ್ಕಳ ಮಾಲೆಯಾಗಿದೆ ಮೊದಲನೇ ಮಾಲೆಯವರು ಶ್ರೇಷ್ಠ ಪುರುಷಾರ್ಥಿಗಳು ಎರಡನೇ ಮಾಲೆಯವರು ಪುರುಷಾರ್ಥಿಯಾಗಿದ್ದಾರೆ ಮೂರನೇ ಮಾಲೆ ಯಾವುದು ದೊಡ್ಡದಾಗಿತ್ತು ಅದರಲ್ಲಿ ಅವರದ ಸ್ನೇಹವೂ ಇದೆ ತಂದೆಯ ಸೇವೆಯಲ್ಲಿ ಜೊತೆಗಾರರು ಸಹ ಆಗಿದ್ದಾರೆ ಆದರೆ ಕೆಲವೊಮ್ಮೆ ತೀವ್ರ ಪುರುಷಾರ್ಥಿ ಕೆಲವೊಮ್ಮೆ ಬಿರುಗಾಳಿಯನ್ನು ಹೆಚ್ಚು ಎದುರಿಸುವಂಥವರು ಆದರೆ ಬಯಕೆಯೂ ಇದೆ ಸಂಪನ್ನರಾಗುವ ಇಚ್ಛೆಯೂ ಸಹ ಚೆನ್ನಾಗಿರುತ್ತದೆ ನಾಲ್ಕನೇ ಮಾಲೆಯಾಗಿದೆ ದೂರು ಕೊಡುವಂಥವರದ್ದು ಭಿನ್ನ ಭಿನ್ನ ಪ್ರಕಾರದ ಮಕ್ಕಳ ಮಾಲೆಯು ಅವ್ಯಕ್ತ ಫರಿಷ್ತ ಚಹೆರೆಯ ರೂಪದಲ್ಲಿ ಮಾಲೆಯಾಗಿತ್ತು ಬಾಬ್ದಾದರವರು ಭಿನ್ನ ಭಿನ್ನ ಮಾಲೆಗಳನ್ನು ನೋಡಿ ಖುಷಿ ಹಾಗೂ ಸ್ನೇಹ ಮತ್ತು ಸಕಾಶವನ್ನು ಜೊತೆ ಜೊತೆಯಲ್ಲಿ ಕೊಡುತ್ತಿದ್ದೇವೆ ಈಗ ನಾನು ಯಾರು ಎಂದು ಯೋಚನೆ ಮಾಡಿ ಆದರೆ ಎಲ್ಲ ಕಡೆಯ ಮಕ್ಕಳಲ್ಲಿ ಈಗ ಏನಾದರೂ ಮಾಡಬೇಕು ಎನ್ನುವ ವಿಶೇಷ ಸಂಕಲ್ಪ ವರ್ತಮಾನ ಸಮಯದಲ್ಲಿ ಹೃದಯದಲ್ಲಿ ಇಮರ್ಜಾಗಿದೆ ಈ ಹುಮ್ಮಸ್ಸು ಉತ್ಸಾಹ ಹೆಚ್ಚಿನ ಪ್ರಮಾಣದಲ್ಲಿ ಸಂಕಲ್ಪ ರೂಪದಲ್ಲಿ ಇದೆ ಸ್ವರೂಪದಲ್ಲಿ ನಂಬರ್ ವಾರ್ ಆಗಿ ಇದ್ದಾರೆ ಆದರೆ ಸಂಕಲ್ಪದಲ್ಲಿ ಇದೆ ಬಾಬ್ದಾದ ಸ್ನೇಹದ ದಿನದಂದು ಸಮರ್ಥ ದಿನ ಎಲ್ಲ ಮಕ್ಕಳಿಗೆ ವಿಶೇಷ ಹೃದಯದ ಆಶೀರ್ವಾದಗಳನ್ನು ಹಾಗೂ ಹೃದಯದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ ಇಂದು ವಿಶೇಷವಾಗಿ ಸ್ನೇಹದ ದಿನ ಆಗಿರುವ ಕಾರಣ ಹೆಚ್ಚು ಸ್ನೇಹದಲ್ಲಿ ಮುಳುಗಿ ಹೋಗಿದ್ದಾರೆ ಇದೇ ರೀತಿ ಪುರುಷಾರ್ಥದಲ್ಲಿ ಸದಾ ಸ್ನೇಹದಲ್ಲಿ ಮುಳುಗಿ ಹೋಗಿ ಲವ್ಲೀನರ್ ಸಹಜ ಸಾಧನೆಯಾಗಿದೆ ಸ್ನೇಹ ಹೃದಯದ ಸ್ನೇಹವಾಗಿದೆ ತಂದೆಯ ಪರಿಚಯ ಸ್ಮೃತಿ ಸಹಿತವಾಗಿ ಸ್ನೇಹವಿದೆ ತಂದೆಯ ಪ್ರಾಪ್ತಿಗಳ ಸ್ನೇಹ ಸಂಪನ್ನ ಸ್ನೇಹವಾಗಿದೆ ಸ್ನೇಹ ಬಹಳ ಸಹಜ ಸಾಧನವಾಗಿದೆ ಏಕೆಂದರೆ ಸ್ನೇಹಿ ಆತ್ಮ ಪರಿಶ್ರಮದಿಂದ ಬಿಡುಗಡೆಯಾಗುತ್ತದೆ ಸ್ನೇಹದಲ್ಲಿ ಲವಲೀನರಾಗಿರುವ ಕಾರಣ ಸ್ನೇಹದಲ್ಲಿ ಮುಳುಗಿ ಇರುವ ಕಾರಣ ಯಾವುದೇ ಪ್ರಕಾರದ ಪರಿಶ್ರಮ ಮನೋರಂಜನೆಯ ರೂಪದಲ್ಲಿ ಅನುಭವ ಆಗುತ್ತದೆ ಸ್ನೇಹಿ ಸ್ವತಃವಾಗಿಯೇ ದೇಹಭಾನ ದೇಹ ಸಂಬಂಧ ದೇಹದ ಪ್ರಪಂಚಕ್ಕಿಂತ ಮೇಲೆ ಸ್ವತಃವಾಗಿ ಸ್ನೇಹದಲ್ಲಿ ಲೀನರಾಗಿರುತ್ತಾರೆ ಹೃದಯದ ಸ್ನೇಹ ತಂದೆಗೆ ಸಮೀಪತೆಯನ್ನು ಜೊತೆಯನ್ನು ಸಮಾನತೆಯನ್ನು ಅನುಭವ ಮಾಡಿಸುತ್ತದೆ ಸ್ನೇಹಿ ಸದಾ ತಂದೆಯ ಆಶೀರ್ವಾದಗಳಿಗೆ ಪಾತ್ರನಾಗಿದ್ದೇನೆಂದು ತಿಳಿಯುತ್ತಾರೆ ಸ್ನೇಹ ಅಸಂಭವವನ್ನು ಸಹ ಸಂಭವ ಮಾಡಿಬಿಡುತ್ತದೆ ಸದಾ ತಮ್ಮ ಮಸ್ತಕದಲ್ಲಿ ತಲೆಯ ಮೇಲೆ ತಂದೆಯ ಸಹಯೋಗದ ಸ್ನೇಹದ ಕೈಯನ್ನು ಅನುಭವ ಮಾಡುತ್ತೀರಿ ನಿಶ್ಚಯ ಬುದ್ಧಿ ನಿಶ್ಚಿಂತರವಾಗಿರಿ ತಾವೆಲ್ಲ ಆದಿ ಸ ಸ್ಥಾಪನೆಯ ಮಕ್ಕಳಿಗೆ ಆದಿ ಸಮಯದ ಅನುಭವ ಇದೆ ಈಗಲೂ ಸಹ ಸೇವೆಗೆ ನಿಮಿತ್ತರಾದ ಆದಿ ರತ್ನ ಮಕ್ಕಳಿಗೆ ಅನುಭವವಿದೆ ಆದಿಯಿಂದ ಎಲ್ಲ ಮಕ್ಕಳಿಗೆ ತಂದೆ ಸಿಕ್ಕಿದ್ದಾರೆ ಈ ಸ್ಮೃತಿಯಿಂದ ಸ್ನೇಹದ ನಶೆ ಎಷ್ಟಿತ್ತು ಜ್ಞಾನ ನಂತರ ಸಿಗುತ್ತದೆ ಆದರೆ ಅದಕ್ಕಿಂತಲೂ ಮೊಟ್ಟ ಮೊದಲನೇ ನಶೆ ಸ್ನೇಹದಲ್ಲಿ ಸಮಾವೇಶವಾಗಿದೆ ತಂದೆ ಸ್ನೇಹದ ಸಾಗರರಾಗಿದ್ದಾರೆ ಅಂದಾಗ ಮೆಜಾರಿಟಿ ಮಕ್ಕಳು ಸ್ನೇಹದ ಸಾಗರನಲ್ಲಿ ಮುಳುಗಿ ಹೋಗಿದ್ದೀರಿ ಅರ್ಥಾತ್ ಪುರುಷಾರ್ಥದ ಮಾರ್ಗದಲ್ಲಿ ಬಹಳ ತೀವ್ರವಾಗಿ ಮುಂದುವರೆದಿದ್ದೀರಿ ಕೆಲವು ಮಕ್ಕಳು ಸ್ನೇಹದ ಸಾಗರ ಲ್ಲಿ ಮುಳುಗಿ ಹೋಗಿ ಬಿಡುತ್ತಾರೆ ಕೆಲವರು ಕೇವಲ ಮಿಂದು ಹೊರಗಡೆ ಬಂದು ಬಿಡುತ್ತಾರೆ ಆದ್ದರಿಂದ ಸಾಗರದಲ್ಲಿ ಮುಳುಗಿ ಹೋದ ಮಕ್ಕಳಿಗೆ ಪರಿಶ್ರಮ ಎಷ್ಟು ಕಡಿಮೆ ಇರುತ್ತದೆಯೋ ಅಷ್ಟು ಇವರಿಗೆ ಇರುವುದಿಲ್ಲ ಕೆಲವೊಮ್ಮೆ ಪರಿಶ್ರಮ ಕೆಲವೊಮ್ಮೆ ಪ್ರೀತಿ ಎರಡರಲ್ಲೇ ಇರುತ್ತಾರೆ ಯಾರು ಸ್ನೇಹದಲ್ಲಿ ಲವಲೀನರಾಗಿರುತ್ತಾರೆ ಅವರು ಸದಾ ತನ್ನನ್ನು ಛತ್ರ ಛಾಯೆಯ ಒಡಗಿರುವ ಅನುಭವ ಮಾಡುತ್ತಾರೆ ಹೃದಯದ ಸ್ನೇಹಿ ಮಕ್ಕಳು ಕಷ್ಟವನ್ನು ಸಹ ಪ್ರೀತಿಯಲ್ಲಿ ಬದಲಾವಣೆ ಮಾಡುತ್ತಾರೆ ಅವರ ಹಿಂದೆ ಮುಂದೆ ಬೆಟ್ಟದಂಥ ಸಮಸ್ಯೆಯೂ ಸಹ ಬೆಟ್ಟವಲ್ಲ ಆದರೆ ಹತ್ಯೆ ಸಮಾನ ಅನುಭವ ಆಗುತ್ತದೆ ಕಲ್ಲು ಸಹ ನೀರಿನ ಸಮಾನ ಅನುಭವ ಆಗುತ್ತದೆ ಅಂದಾಗ ಈ ದಿನ ವಿಶೇಷ ಸ್ನೇಹದ ವಾಯುಮಂಡಲದಲ್ಲಿ ಇದ್ದು ಅನುಭವ ಮಾಡಿದ್ದೀರಿ ಕಷ್ಟ ಅನಿಸುತ್ತದೆಯೋ ಮನೋರಂಜನೆ ಅನುಭವ ಆಗಿದೆಯೋ ಈ ದಿನ ಎಲ್ಲರಿಗೂ ಸ್ನೇಹದ ಅನುಭವ ಆಯಿತಲ್ಲವೇ ಸ್ನೇಹದಲ್ಲಿ ಮುಳುಗಿ ಹೋಗಿದ್ದೀರಾ ಎಲ್ಲರೂ ಮುಳುಗಿದ್ದೀರ ಈ ದಿನ ಕಷ್ಟದ ಅನುಭವ ಐತೆ ಯಾವುದೇ ಮಾತಿನ ಕಷ್ಟದ ಅನುಭವ ಐತೆ ಏನು ಏಕೆ ಹೇಗೆ ಈ ಸಂಕಲ್ಪಗಳು ಬಂದವೆ ಸ್ನೇಹ ಎಲ್ಲವನ್ನು ಮರೆಸುತ್ತದೆ ಎಲ್ಲರೂ ದಾದರವರ ಸ್ನೇಹವನ್ನು ಮರೆಯಬೇಡಿ ಎಂದು ದಾದರವರು ಹೇಳುತ್ತೇವೆ ಸ್ನೇಹದ ಸಾಗರ ಸಿಕ್ಕಿದ್ದಾರೆ ಚೆನ್ನಾಗಿ ಸಾಗರದಲ್ಲಿ ಆಟ ಆಡಿ ಯಾವಾಗಲಾದರೂ ಕಷ್ಟದ ಅನುಭವ ಐತೆ ಏಕೆಂದರೆ ಮಾಯೆ ಮಧ್ಯ ಮಧ್ಯದಲ್ಲಿ ಪೇಪರನ್ನು ತರುತ್ತದೆ ಆದರೆ ಆ ಸಮಯದಲ್ಲಿ ಸ್ನೇಹದ ಅನುಭವವನ್ನು ನೆನಪು ಮಾಡಿಕೊಳ್ಳಿ ಆಗ ಕಷ್ಟ ಪ್ರೀತಿಯಲ್ಲಿ ಬದಲಾಗಿಬಿಡುತ್ತದೆ ಅನುಭವವನ್ನು ಮಾಡಿ ನೋಡಿ ತಪ್ಪೇನಾಗುತ್ತದೆ ಆ ಸಮಯದಲ್ಲಿ ಏನು ಏಕೆ ಇದರಲ್ಲಿ ಬಹಳಷ್ಟು ಹೊರಟು ಬಿಡುತ್ತೀರಿ ಏನೆಲ್ಲ ಬರುತ್ತದೆ ಅದು ಹೋಗುತ್ತದೆ ಆದರೆ ಹೇಗೆ ಹೋಗುತ್ತದೆ ಸ್ನೇಹವನ್ನು ನೆನಪು ಮಾಡುವುದರಿಂದ ಪರಿಶ್ರಮ ಹೋಗಿಬಿಡುತ್ತದೆ ಏಕೆಂದರೆ ಎಲ್ಲರಿಗೆ ಭಿನ್ನ ಭಿನ್ನ ಸಮಯದಲ್ಲಿ ಬಾಬ್ದಾದರಿಬ್ಬರ ಸ್ನೇಹದ ಅನುಭವಂತೂ ಇದೆ ಅಲ್ಲವೇ ಅನುಭವ ಇದೆಯಲ್ಲವೇ ಎಂದಾದರೂ ಮಾಡಿದ್ದಿರಲ್ಲವೇ ಸದಾ ಇಲ್ಲದಿದ್ದರೂ ಕೆಲವೊಮ್ಮೆ ಆದರೂ ಮಾಡಿದ್ದಿರಲ್ಲವೇ ಆ ಸಮಯವನ್ನು ನೆನಪು ಮಾಡಿಕೊಳ್ಳಿ ತಂದೆ ಸ್ನೇಹ ಏನಾಗಿದೆ ತಂದೆ ಸ್ನೇಹದಿಂದ ಏನೇನು ಅನುಭವ ಮಾಡಿದ್ದೀರಿ ಸ್ನೇಹದ ಸ್ಮೃತಿಯಿಂದ ಕಷ್ಟ ಬದಲಾವಣೆ ಆಗುತ್ತದೆ ಏಕೆಂದರೆ ಬಾಬ್ದಾದರವರಿಗೆ ಯಾವುದೇ ಮಗುವಿನ ಕಷ್ಟದ ಸ್ಥಿತಿ ಇಷ್ಟವಾಗುವುದಿಲ್ಲ ನನ್ನ ಮಕ್ಕಳು ಪರಿಶ್ರಮ ಪಡುವುದೇ ಅಂದಾಗ ಪರಿಶ್ರಮದಿಂದ ಮುಕ್ತರು ಯಾವಾಗ ಆಗುತ್ತೀರಿ ಸಂಗಮ ಯುಗ ಇರುವುದೇ ಎಲ್ಲ ಪರಿಶ್ರಮಗಳಿಂದ ಮುಕ್ತ ಖುಷಿ ಖುಷಿಯಲ್ಲಿ ಇರುವುದೇ ಆಗಿದೆ ಖುಷಿ ಇಲ್ಲದಿದ್ದರೆ ಒಂದಲ್ಲ ಒಂದು ಹೊರೆ ಬುದ್ಧಿಯಲ್ಲಿ ಇದೆ ಆ ಹೊರೆಯನ್ನು ನಮಗೆ ಕೊಟ್ಟುಬಿಡಿ ಎಂದು ತಂದೆ ಹೇಳುತ್ತೇವೆ ನನ್ನತನವನ್ನು ಬಿಟ್ಟು ಟ್ರಸ್ಟಿಯಾಗಿ ಬಿಡಿ ಜವಾಬ್ದಾರಿಯನ್ನು ನನಗೆ ಕೊಟ್ಟುಬಿಡಿ ಮತ್ತು ಸ್ವಯಂ ಹೃದಯದ ಸತ್ಯವಾದ ಮಕ್ಕಳಾಗಿ ತನ್ನಿರಿ ಆಟ ಆಡಿ ಮತ್ತು ಖುಷಿಯನ್ನು ಆಚರಿಸಿ ಏಕೆಂದರೆ ಸಂಗಮ ಯುಗ ಎಲ್ಲ ಯುಗಗಳಿಂತಲೂ ಸಂತೋಷದಿಂದಿರುವ ಯುಗವಾಗಿದೆ ಈ ಮೋಜಿನ ಯುಗದಲ್ಲಿ ಸಹ ಖುಷಿಯನ್ನು ಆಚರಿಸೋದಿಲ್ಲವೆಂದರೆ ಮತ್ತು ಯಾವಾಗ ಖುಷಿಯಲ್ಲಿ ಇರುತ್ತೀರಿ ಬಾಬ್ದಾದರವರು ಯಾವಾಗ ನೋಡುತ್ತಿವೆಯೋ ಮಕ್ಕಳು ಹೊರೆಯನ್ನು ಹೊತ್ತುಕೊಂಡು ಬಹಳಷ್ಟು ಶ್ರಮ ಪಡ್ತಿರುತ್ತಾರೆ ಹೊರೆಯನ್ನು ಕೊಡುವುದಿಲ್ಲ ತಾವೇ ಹೊತ್ತುಕೊಂಡಿರುತ್ತಾರೆ ಆಗ ತಂದೆಗೆ ಕನಿಕರ ಬರುತ್ತದೆ ಅಲ್ಲವೇ ದಯೆ ಬರುತ್ತದೆ ಅಲ್ಲವೇ ಖುಷಿಯಲ್ಲಿರುವ ಸಮಯದಲ್ಲಿ ಪರಿಶ್ರಮ ಪಡುವುದೇ ಸ್ನೇಹದಲ್ಲಿ ಮುಳುಗಿ ಹೋಗಿ ಸ್ನೇಹದ ಸಮಯವನ್ನು ನೆನಪು ಮಾಡಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಯದಲ್ಲಿ ವಿಶೇಷ ಸ್ನೇಹದ ಅನುಭವ ಹಾಗೆಯೇ ಆಗುತ್ತದೆ ಹಾಗೆಯೇ ಇದೆ ಮಕ್ಕಳಿಗೆ ಈ ರೀತಿ ಅನುಭವ ಆಗಿದೆ ಎಂದು ತಂದೆಗೆ ತಿಳಿದಿದೆ ಆದರೆ ಅದನ್ನು ನೆನಪು ಮಾಡುವುದಿಲ್ಲ ಕಷ್ಟವನ್ನೇ ನೋಡುತ್ತಿರುತ್ತಾರೆ ತಬ್ಬಿ ಬಾಗುತ್ತಿರುತ್ತಾರೆ ಒಂದು ವೇಳೆ ಈ ದಿನವೂ ಸಹ ಅಮೃತ ವೇಳೆಯಿಂದ ಇದರವರೆಗಿನ ಮನ ತುಂಬಿ ಬಾಬ್ದಾದ ಇಬ್ಬರ ಅಥಾರಿಟಿಯ ಸ್ನೇಹದ ಅನುಭವ ಮಾಡಿದ್ದೆ ಆದರೆ ಈ ದಿನವನ್ನು ಸ್ನೇಹ ಸಹ ನೆನಪು ಮಾಡುವುದರಿಂದ ಸ್ನೇಹದ ಮುಂದೆ ಪರಿಶ್ರಮ ಸಮಾಪ್ತಿ ಆಗಿಬಿಡುತ್ತದೆ ಈಗ ಬಾಬ್ದಾದ ಈ ವರ್ಷದಲ್ಲಿ ಪ್ರತಿಯೊಂದು ಮಗುವಿಗೆ ಸ್ನೇಹಯುಕ್ತ ಪರಿಶ್ರಮದಿಂದ ಮುಕ್ತರಾಗಿರುವುದನ್ನು ಬಯಸುತ್ತೇವೆ ಪರಿಶ್ರಮದ ಹೆಸರು ಗುರುತು ನಿಮ್ಮ ಹೃದಯದಲ್ಲಿ ಇರಬಾರದು ಜೀವನದಲ್ಲಿ ಇರಬಾರದು ಸಾಧ್ಯ ಇದೆಯೇ ಸಾಧ್ಯವಿದೆಯೇ ಯಾರು ಮಾಡಿಯೇ ಮಾಡುತ್ತೇವೆ ಎಂದು ತಿಳಿಯುತ್ತಾರೆ ಸಾಹಸವಂತೂ ಇರಿದ್ದೀರಿ ಅವರು ಕೈಯತ್ರಿ ಈ ದಿನ ವಿಶೇಷವಾಗಿ ಇಂತಹ ಪ್ರತಿಯೊಬ್ಬ ಮಗುವಿಗೆ ಪರಿಶ್ರಮದಿಂದ ಮುಕ್ತರಾಗುವ ತಂದೆಯ ವಿಶೇಷ ವರದಾನವಿದೆ ಒಪ್ಪಿಗೆ ನಂತರ ಏನಾದರೂ ಆದರೆ ಏನು ಮಾಡುತ್ತೀರಿ ಏನು ಏಕೆ ಎಂದು ಹೇಳುವುದಿಲ್ಲ ತಾನೇ ಪ್ರೀತಿಯ ಸಮಯವನ್ನು ನೆನಪು ಮಾಡಬೇಕು ಅನುಭವವನ್ನು ನೆನಪು ಮಾಡಬೇಕು ಮತ್ತು ಅನುಭವದಲ್ಲಿ ಮುಳುಗಿ ಹೋಗಬೇಕು ತಮ್ಮದು ಪ್ರತಿಜ್ಞೆ ಇದೆಯಲ್ಲವೇ ತಂದೆಯು ಸಹ ಮಕ್ಕಳೊಂದಿಗೆ ಪ್ರಶ್ನೆಯನ್ನು ಕೇಳುತ್ತೇವೆ ತಮ್ಮೆಲ್ಲರ ಪ್ರತಿಜ್ಞೆಯಾಗಿದೆ ನಾವು ತಂದೆಯ ಮೂಲಕ ಇಪ್ಪತ್ತೊಂದು ಜನ್ಮದವರೆಗೆ ಮುಕ್ತಿ ಸ್ಥಿತಿಯ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ ಮಾಡಿಯೇ ಬಿಡುತ್ತೇವೆ ಆಗ ಜೀವನ್ಮುಕ್ತಿಯಲ್ಲಿ ಪರಿಶ್ರಮವಿರುತ್ತದೆ ಏನೋ ಇಪ್ಪತ್ತೊಂದು ಜನ್ಮಗಳಲ್ಲಿ ಒಂದು ಜನ್ಮ ಸಂಗಮಯುಗದ್ದಾಗಿದೆ ತನ್ನ ವಾಯದ ಇಪ್ಪತ್ತೊಂದು ಜನ್ಮಗಳದ್ದು ಇಪ್ಪತ್ತು ಜನ್ಮಗಳದ್ದಲ್ಲ ಈಗಿನಿಂದ ಪರಿಶ್ರಮದಿಂದ ಮುಕ್ತ ಅರ್ಥಾತ್ ಮುಕ್ತ ನಿಶ್ಚಿಂತ ಚಕ್ರವರ್ತಿಗಳು ಈಗಿನ ಸಂಸ್ಕಾರ ಆತ್ಮನಲ್ಲಿ ಇಪ್ಪತ್ತೊಂದು ಜನ್ಮದವರೆಗೂ ಪ್ರತ್ಯಕ್ಷವಾಗಿರುತ್ತದೆ ಅಂದಾಗ ಇಪ್ಪತ್ತೊಂದು ಜನ್ಮದವರೆಗೆ ಆಸ್ತಿಯನ್ನು ತೆಗೆದುಕೊಂಡಿದ್ದೀರಲ್ಲವೇ ಅಥವಾ ಈಗ ತೆಗೆದುಕೊಳ್ಳಬೇಕೋ ಅಟೆನ್ಷನ್ ಪ್ಲೀಸ್ ಪರಿಶ್ರಮದಿಂದ ಮುಕ್ತ ಸಂತುಷ್ಟರಾಗಿ ಮತ್ತು ಸಂತುಷ್ಟನಾಗಿ ಮಾಡಿ ಕೇವಲ ಇರುವುದಲ್ಲ ಮಾಡಲು ಬೇಕಾಗಿದೆ ಆಗ ಪರಿಶ್ರಮದಿಂದ ಮುಕ್ತರಾಗುತ್ತೀರಿ ಇಲ್ಲವೆಂದರೆ ನಿತ್ಯವೂ ಒಂದಲ್ಲ ಒಂದು ಹೊರೆಯ ಮಾತು ಪರಿಶ್ರಮದ ಮಾತು ಏನು ಏಕೆ ಎಂಬ ಭಾವನೆಯಲ್ಲಿ ಬರುತ್ತದೆ ಈಗ ಸಮಯದ ಸಮೀಪತೆಯನ್ನು ನೋಡುತ್ತಿದ್ದೀರಿ ಹೇಗೆ ಸಮಯ ಸಮೀಪ ಬರುತ್ತಿದೆ ಹಾಗೆ ತಮಗೆಲ್ಲರಿಗೂ ಸಹ ತಂದೆಯ ಜೊತೆ ಸಮೀಪತೆಯ ಅನುಭವ ಹೆಚ್ಚಾಗುತ್ತಿರಬೇಕಲ್ಲವೇ ತಂದೆಯೊಂದಿಗೆ ತಾವು ಸಮೀಪರಾಗಿರುವುದರಿಂದ ಸಮಯದ ಸಮೀಪತೆಯನ್ನು ಸಮಾಪ್ತಿ ಮಾಡುತ್ತದೆ ತಾವೆಲ್ಲ ಮಕ್ಕಳಿಗೆ ಆತ್ಮಗಳ ದುಃಖ ಅಶಾಂತಿಯ ಕೂಗು ಕೇಳಿ ಬರುತ್ತಿದೆ ಕೇಳಿಬರುತ್ತಿದೆಯಲ್ಲವೇ ತಾವೇ ಪೂರ್ವಜರು ಆಗಿದ್ದೀರಿ ಪೂಜ್ಯರು ಸಹ ಆಗಿದ್ದೀರಿ ಅಂದಾಗ ಹೇ ಪೂರ್ವಜ ಆತ್ಮರೇ ಹೇ ಪೂಜ್ಯ ಆತ್ಮರೇ ಯಾವಾಗ ವಿಶ್ವ ಕಲ್ಯಾಣದ ಕಾರ್ಯವನ್ನು ಸಂಪನ್ನ ಮಾಡುತ್ತೀರಿ ಪ್ರತಿಯೊಂದು ವರ್ಗದವರು ತಮ್ಮ ತಮ್ಮ ಮೀಟಿಂಗ್ ಮಾಡುತ್ತಾರೆ ಪ್ಲ್ಯಾನ್ ಮಾಡುತ್ತಾರೆ ವಿಶ್ವಕಲ್ಯಾಣದ ಕಾರ್ಯವನ್ನು ತೀರವಾಗಿ ಹೇಗೆ ಮಾಡುವುದು ಎಂಬುದನ್ನು ಬಾಬ್ದಾದಾರವರು ನೋಡಿದ್ದೇವೆ ಬಹಳ ಒಳ್ಳೊಳ್ಳೆಯ ಪ್ಲ್ಯಾನ್ಸನ್ನು ಮಾಡುತ್ತಿರಿ ಆದರೆ ಬಾಬ್ದಾದ ಇದು ಎಲ್ಲಿಯವರಿಗೆ ಮಾಡುತ್ತೀರಿ ಎಂದು ಕೇಳುತ್ತೇವೆ ಇದರ ಉತ್ತರವನ್ನು ದಾದಿಯವರು ಕೊಡುತ್ತಾರಾ ಇದೆಲ್ಲವೂ ಎಲ್ಲೇ ತನಕ ಪಾಂಡವರು ಉತ್ತರ ಕೊಡುತ್ತೀರಾ ಇದೆಲ್ಲವೂ ಎಲ್ಲಿಯೇ ತನಕ ತಂದೆಯ ಪ್ರತ್ಯಕ್ಷತೆ ಆಗಲಿ ಎಂಬ ಉದ್ದೇಶವನ್ನು ಕುರಿತು ಎಲ್ಲ ವರ್ಗದವರು ಪ್ಲ್ಯಾನ್ ಮಾಡುತ್ತೀರಿ ಆದರೆ ದೃಢ ಪ್ರತಿಜ್ಞೆಯಿಂದ ಆಗುತ್ತದೆ ಪ್ರತಿಜ್ಞೆಯಲ್ಲಿ ದೃಢತೆ ಯಾವುದೇ ಕಾರಣದಿಂದ ಅಥವಾ ಮಾತಿನಿಂದ ದೃಢತೆ ಕಡಿಮೆ ಆಗಿಬಿಡುತ್ತದೆ ಬಹಳ ಒಳ್ಳೆಯ ಪ್ರತಿಜ್ಞೆ ಮಾಡುತ್ತೀರಿ ಅಮೃತ ವೇಳೆ ಒಂದು ವೇಳೆ ತಾವು ಸಹ ಕೇಳಬಹುದು ತಂದೆಯಂತೂ ಕೇಳುತ್ತೇವೆ ಈಗ ಹೃದಯದ ಮಾತನ್ನು ಕೇಳುವಂತಹ ಸಾಧನವನ್ನು ವಿಜ್ಞಾನದವರು ಕೊಟ್ಟಿಲ್ಲ ಬಾಬ್ದಾದರವರು ಕೇಳುತ್ತೇವೆ ಪ್ರತಿಜ್ಞೆ ಮಾಲೆ ಸಂಕಲ್ಪ ಮಾಡುವ ಮಾತುಗಳು ಎಷ್ಟು ಒಳ್ಳೊಳ್ಳೆಯ ಮಾತುಗಳು ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವ ಮಾತುಗಳಾಗಿರುತ್ತವೆ ಇದನ್ನು ಕೇಳಿ ಬಾಬ್ದಾದ ವಾಹ ಮಕ್ಕಳೇ ವಾಹ ಎನ್ನುತ್ತಾರೆ ಏನೇನು ಮಾಡುತ್ತೀರಿ ಎಂದು ಹೇಳಲೇನೋ ಯಾವಾಗ ಕರ್ಮದಲ್ಲಿ ಬರುತ್ತೀರಿ ಮುರಳಿ ಕೇಳುವವರಿಗೂ ಎಪ್ಪತ್ತೈದು ಪರ್ಸೆಂಟೇಜ್ ಸರಿಯಾಗಿರುತ್ತದೆ ಆದರೆ ಯಾವಾಗ ಕರ್ಮಯೋಗದಲ್ಲಿ ಬರುತ್ತೀರೋ ಅದರಲ್ಲಿ ವ್ಯತ್ಯಾಸ ಆಗಿಬಿಡುತ್ತದೆ ಕೆಲವೊಮ್ಮೆ ಸಂಸ್ಕಾರ ಕೆಲವು ಸ್ವಭಾವ ಮತ್ತು ಸಂಸ್ಕಾರ ಎದುರಾಗುತ್ತದೆ ಅದರಲ್ಲಿ ಪ್ರತಿಜ್ಞೆಯ ದೃಢತೆಗೆ ಬದಲಾಗಿ ಸಾಧಾರಣವಾಗಿ ಬಿಡುತ್ತದೆ ದೃಢತೆಯ ಪರ್ಸೆಂಟ್ ಕಡಿಮೆಯಾಗಿ ಬಿಡುತ್ತದೆ ಬಾಬ್ದಾದರವರು ಮಕ್ಕಳ ಒಂದು ಆಟವನ್ನು ನೋಡಿ ಮುಗುಳ್ನಗೆ ನಗುತ್ತಾರೆ ಯಾವ ಆಟ ಆಡುತ್ತೀರಿ ಹೇಳಲೇನೋ ಹೇಳುವುದಾ ಯಾವಾಗ ಈ ಆಟವನ್ನು ಸಮಾಪ್ತಿ ಮಾಡುತ್ತೀರೋ ಆಗ ಹೇಳುತ್ತೇವೆ ಮಾಡುತ್ತೀರಾ ಮಾಡುತ್ತೀರಾ ಈ ದಿನ ಸ್ನೇಹದ ಶಕ್ತಿ ಇದೆ ಅಲ್ಲವೇ ಮಾಡುತ್ತೀರಾ ಕೈ ಎತ್ತೀರಿ ಕೇವಲ ಕೈಯಲ್ಲ ಹೃದಯದ ಕೈಯನ್ನು ಎತ್ತಿ ಮಾಡಲೇಬೇಕಾಗಿದೆ ಸ್ವಲ್ಪ ಸ್ವಲ್ಪ ಏನಾದರೂ ಮಾಡುತ್ತೇವೆ ಎನ್ನುತ್ತೀರಾ ಹೇಳಿ ಪಾಂಡವರು ಹೇಳಿ ಹೇಳಿ ಮೊದಲನೇ ಅವರು ಹೇಳುವುದೇ ಹೇಳುವುದೇ ನಂತರ ನೀವು ಮಾಡಬೇಕಾಗುತ್ತದೆ ಹೇಳುವುದೇ ಒಂದು ವೇಳೆ ಹೌದು ಎನ್ನುವರಿದ್ದರೆ ಮೊದಲನೇ ಲೈನವರು ಕೈ ಎತ್ತಿರಿ ಎರಡನೇ ಲೈನವರು ಕೈ ಎತ್ತಿರಿ ಮದುವೆ ಬಂದವರು ಸಹ ಕೈ ಎತ್ತಿರಿ ಹೃದಯದ ಕೈಯನ್ನು ಎತ್ತಿರಿ ಬಾಬ್ದಾದರವರಿಗೆ ಆಟವನ್ನು ನೋಡಿದಾಗ ದಯೆ ಬರುತ್ತದೆ ಖುಷಿ ಆಗುವುದಿಲ್ಲ ಏಕೆಂದರೆ ಬಾಬ್ದಾದ ನೋಡುತ್ತೇವೆ ಮಕ್ಕಳು ತನ್ನ ಮಾತನ್ನು ಬೇರೆಯವರ ಮೇಲೆ ಹಾಕೋದರಲ್ಲಿ ಬಹಳ ಚತುರರಾಗಿದ್ದಾರೆ ಯಾವ ಆಟವನ್ನು ಆಡುತ್ತಾರೆ ಮಾತುಗಳನ್ನು ಆಡುತ್ತಾರೆ ಯಾವ ನೋಡುವರಿದ್ದಾರೆ ನನಗೂ ಗೊತ್ತು ನನ್ನ ಹೃದಯಕ್ಕೆ ಗೊತ್ತು ಎಂದು ಯೋಚಿಸುತ್ತಾರೆ ತಂದೆ ಪರಮಧಾಮದಲ್ಲಿ ಸೂಕ್ಷ್ಮತನದಲ್ಲಿ ಕುಳಿತಿದ್ದಾರೆ ಒಂದು ವೇಳೆ ಯಾರಿಗಾದರೂ ಇದನ್ನು ಮಾಡಬಾರದು ಎಂದು ಹೇಳಿದರೆ ಯಾವ ಆಟ ಆಡುತ್ತೀರಾ ಗೊತ್ತಿದೆಯೇ ಆಗಿದೆ ಆದರೆ ಆದರೆ ಎಂಬ ಮಾತನ್ನು ಅವಶ್ಯವಾಗಿ ಹಾಕುತ್ತಾರೆ ಆದರೆ ಏನು ಈ ರೀತಿ ಇತ್ತಲ್ಲವೇ ಈ ರೀತಿ ಮಾಡಿದರಲ್ಲವೇ ಈ ರೀತಿ ಆಗುತ್ತದೆ ಅಲ್ಲವೇ ಅದಕ್ಕೆ ಆಯಿತು ನಾನು ಮಾಡಲಿಲ್ಲ ಅದಕ್ಕೆ ಆಯಿತು ಈಗ ಇವರು ಮಾಡಿದ್ದಾರೆ ಅದಕ್ಕೆ ನಾನು ಮಾಡಿದೆ ಇಲ್ಲದಿದ್ದರೆ ನಾನು ಮಾಡುತ್ತಿರಲಿಲ್ಲ ಅಂದಾಗ ಇದು ಏನಾಯಿತು ತನಗೆ ಮನಗಾಣುವುದು ತನ್ನನ್ನು ಅರ್ಥ ಮಾಡಿಕೊಳ್ಳುವುದರ ಕೊರತೆ ಇದೆ ಒಳ್ಳೆಯದು ಅವರು ಹಾಗೆ ಮಾಡಿದರು ಎಂದು ತಿಳಿಯಿರಿ ಅದಕ್ಕಾಗಿ ನೀವು ಮಾಡಿದಿರಿ ಬಹಳ ಒಳ್ಳೆಯದು ಮೊದಲನೇ ನಂಬರ್ ಅವರಾದರು ಎರಡನೇ ನಂಬರ್ ನೀವಾದಿರಿ ಸರಿ ಬಾಬ್ದಾದರವರು ಸಹ ಇದನ್ನು ಒಪ್ಪುತ್ತಾರೆ ನೀವು ಮೊದಲನೇ ನಂಬರ್ನವರು ಅಲ್ಲ ಎರಡನೇ ನಂಬರ್ನವರು ಆಗಿದ್ದೀರಿ ಆದರೆ ಒಂದು ವೇಳೆ ನೀವು ಮೊದಲನೇ ನಂಬರ್ನವರು ಪರಿವರ್ತನೆ ಮಾಡಿಕೊಂಡ್ರೆ ನಾನು ಸರಿ ಹೋಗುತ್ತೇನೆ ಎಂದು ಯೋಚಿಸಿದರೆ ಅದು ಸರಿಯೇ ಆ ಸಮಯದಲ್ಲಿ ಹೀಗೆ ಯೋಚಿಸುತ್ತೀರಲ್ಲವೇ ಮೊದಲನೇ ನಂಬರ್ನವರು ಪರಿವರ್ತನೆ ಆಗುತ್ತಾರೆಂದು ತಿಳಿಯಿರಿ ದಾದರವರು ಎಲ್ಲ ಮೊದಲನೇ ನಂಬರ್ನವರಿಗೆ ಹೇಳುತ್ತಾರೆ ತಮ್ಮದೇ ತಪ್ಪು ನೀವು ಪರಿವರ್ತನೆ ಮಾಡಿಕೊಳ್ಳಬೇಕೆಂದು ಹೇಳುತ್ತಾರೆ ಸರಿಯೇ ಒಂದು ವೇಳೆ ಮೊದಲನೇ ನಂಬರ್ನವರು ಪರಿವರ್ತನೆ ಮಾಡಿಕೊಂಡ್ರೆ ಮೊದಲನೇ ನಂಬರ್ ಯಾರಿಗೆ ಸಿಗುತ್ತದೆ ತಮಗಂತೂ ಮೊದಲನೇ ನಂಬರ್ ಸಿಗುವುದಿಲ್ಲ ಪರಿವರ್ತನೆ ಶಕ್ತಿಯಲ್ಲಿ ತಮ್ಮದು ಮೊದಲನೇ ನಂಬರ್ ಇರುವುದಿಲ್ಲ ನೀವೇ ಅವರಿಗೆ ಮೊದಲ ನಂಬರ್ ಅನ್ನು ನೀಡಿದಿರಿ ಅಂದಮೇಲೆ ನಿಮ್ಮ ನಂಬರ್ ಯಾವುದು ಎರಡನೇದಾಯಿತಲ್ಲವೇ ಒಂದು ವೇಳೆ ತಮಗೆ ಎರಡನೇ ನಂಬರ್ ಎಂದು ಹೇಳಿದರೆ ನಿಮಗೆ ಒಪ್ಪಿಗೆ ಒಪ್ಪಿಗೆ ಆಗ ಇಲ್ಲ ಆಗಿತ್ತು ಹೀಗಿತ್ತು ಈ ಭಾವನೆ ಬಹಳ ಬರುತ್ತದೆ ಹಾಗೆ ಹೀಗೆ ಹೇಗೆ ಈ ಆಟವನ್ನು ಬಂದ್ ಮಾಡಿ ನಾನು ಪರಿವರ್ತನೆ ಆಗಬೇಕು ನಾನು ಪರಿವರ್ತನೆ ಆಗಿ ಅನ್ಯರನ್ನು ಪರಿವರ್ತನೆ ಮಾಡಬೇಕು ಒಂದು ವೇಳೆ ಅನ್ಯರನ್ನು ಪರಿವರ್ತನೆ ಮಾಡಲಾಗದಿದ್ದರೆ ಶುಭ ಭಾವನೆ ಶುಭಕಾಮನೆಯಂತೂ ಇಡಬಹುದಲ್ಲವೇ ಇದಂತೂ ನಿಮ್ಮದೇ ವಸ್ತುವಾಗಿದೆ ಅಲ್ಲವೇ ಅಂದಮೇಲೆ ಹೇ ಅರ್ಜುನ ನಾನು ಆಗಬೇಕು ಮೊದಲು ವಿಶ್ವ ಮಹಾರಾಜನ್ ಲಕ್ಷ್ಮೀನಾರಾಯಣ ಸಮೀಪ ನೀವೇ ಬರಬೇಕು ಎರಡನೇ ನಂಬರ್ನವರು ಈ ವರ್ಷಕ್ಕಾಗಿ ಎಲ್ಲ ಬ್ರಾಹ್ಮಣ ಆತ್ಮಗಳು ಬ್ರಹ್ಮಕುಮಾರ ಕುಮಾರಿಯರ ಪ್ರತಿ ಬಾಬ್ದಾದರವರ ಆಸೆ ಏನಾಗಿದೆ ಎಂದರೆ ಹೇಗೆ ಇಲ್ಲಿ ಬ್ಯಾಡ್ಜನ್ನು ಹಾಕಿಕೊಳ್ಳುತ್ತೀರಲ್ಲವೇ ಎಲ್ಲರೂ ಹಾಕಿಕೊಳ್ಳುತ್ತೀರಲ್ಲವೇ ಇಲ್ಲಿ ಬಂದಾಗಲೂ ಸಹ ಕಾಗದದ ಬ್ಯಾಡ್ಜ್ ಇರಬಹುದು ಭಲೆ ಚಿನ್ನದ ಅಥವಾ ಬೆಳೆಯ ಬ್ಯಾಡ್ಜ್ ಇರಬಹುದು ಹೇಗೆ ಇಲ್ಲಿ ಬ್ಯಾಡ್ಜನ್ನು ಹಾಕಿಕೊಳ್ಳುತ್ತಿರೋ ಅದೇ ರೀತಿ ಹೃದಯದಲ್ಲಿ ಮನಸ್ಸಿನಲ್ಲಿ ನಾನು ಪರಿವರ್ತನೆ ಆಗಬೇಕೆಂಬ ಬ್ಯಾಡ್ಜನ್ನು ಹಾಕಿಕೊಳ್ಳಬೇಕು ನಾನು ನಿಮಿತ್ತ ಆಗಬೇಕು ಪರಿವರ್ತನೆ ಕಾರ್ಯದಲ್ಲಿ ಬ್ರಹ್ಮ ತಂದೆ ಸಮಾನ ಮೊದಲು ನಾನು ವ್ಯರ್ಥ ಮಾತುಗಳಲ್ಲಿ ಅನ್ಯ ಮಾತುಗಳಲ್ಲಿ ಭಲೇ ಹಿಂದಿರಿ ಆದರೆ ಪರಿವರ್ತನೆಯಲ್ಲಿ ಮೊದಲು ನಾನು ಅಂದ ಅಂದಮೇಲೆ ನಾಳೆ ಅಮೃತ ವೇಳೆ ಬಾಬ್ದಾದ ನೋಡುತ್ತಾರೆ ಬಾಬ್ದಾದರವರಿಗೆ ಸ್ವಿಚ್ ಆನ್ ಮಾಡಿದರೆ ಸಾಕು ಇಡೀ ವಿಶೂ ಕಾಣಿಸುತ್ತದೆ ನೋಡಲು ನಿಧಾನವೇನೂ ಆಗುವುದಿಲ್ಲ ನಾಳೆ ಅಮೃತ ವೇಳೆಯೇ ಎಲ್ಲರನ್ನು ತಂದೆಯನ್ನು ಮಿಲನ ಮಾಡುತ್ತಿರಲ್ಲವೇ ಮಿಲನ ಮಾಡುತ್ತಾ ಈ ಬ್ಯಾಡ್ಜನ್ನು ಹಾಕಿಕೊಳ್ಳಿ ಆಗಿ ಯಾರು ಈ ಬ್ಯಾಡ್ಜನ್ನು ಕೊಡ ತೊಡುತ್ತಾರೆಂದು ನೋಡುತ್ತೇನೆ ಶೋಕಿಕ್ಕ ಶೋಕಿಗಾಗಿ ಹಾಕಿಕೊಳ್ಳುವುದಲ್ಲ ಪರಿವರ್ತನೆ ಆಗಲೇಬೇಕು ದೃಢತೆ ಇದೆಯಲ್ಲವೇ ದೃಢರಾಗಿದ್ದಿರಲ್ಲವೇ ಎಲ್ಲರೂ ಕೈ ಎತ್ತುತ್ತೀರಲ್ಲವೇ ಆಗ ಬಾಬ್ ದಾದರವರಿಗೆ ಮಾಡುತ್ತಾರೋ ಮಾಡುವುದಿಲ್ಲವೋ ಎಂದು ಸ್ವಲ್ಪ ಅನಿಸುತ್ತದೆ ಇದು ಸಹ ಒಳ್ಳೆಯದೆ ಕೈ ಎತ್ತೀರೆಂದರೆ ಒಂದು ಸೆಕೆಂಡಂತೂ ಒಳ್ಳೆಯ ಸಂಕಲ್ಪವನ್ನು ಮಾಡಿದ್ರಿ ಆದರೆ ಮಾಡಿಯೇ ಬಿಡಬೇಕು ನಾನು ಬದಲಾಗಬೇಕು ಬದಲಾಗಿ ಬದಲಾವಣೆ ಮಾಡಬೇಕು ಇವರು ಬದಲಾಗಲಿ ಈ ವಿಷಯದಲ್ಲಿ ಬದಲಾಗಲಿ ಈ ವ್ಯಕ್ತಿಯು ಬದಲಾಗಲಿ ಈ ಪರಿಸ್ಥಿತಿ ಬದಲಾಗಲಿ ಎಂದಲ್ಲ ನಾನು ಬದಲಾಗಬೇಕು ಪರಿಸ್ಥಿತಿಗಳಂತೂ ಬರುತ್ತವೆ ತಾವು ಶ್ರೇಷ್ಠರಾಗುತ್ತಿದ್ದರೆ ಶ್ರೇಷ್ಠ ಸ್ಥಿತಿಯಲ್ಲಿ ಸಮಸ್ಯೆಗಳು ಸಹ ದೊಡ್ಡದಾಗಿ ಬರುತ್ತದೆ ಅಲ್ಲವೇ ಆದರೆ ಹೇಗೆ ಇಂದು ನಂಬರ್ ವಾರ್ ಯಥಾಶಕ್ತಿ ಸ್ನೇಹದ ಸ್ಥಿತಿಯ ವಾಯುಮಂಡಲವಿತ್ತು ಹಾಗೆಯೇ ತಮ್ಮ ಮನಸ್ಸನ್ನು ಸಹ ಸ್ನೇಹದಲ್ಲಿ ಸದಾ ಲವ್ಲೀನರ್ ಆಗಿರುವ ವಾಯುಮಂಡಲ ಸದಾ ಎಮರ್ಜಾಗಿ ಇಟ್ಟುಕೊಳ್ಳಿ ಬಾಬ್ ದಾದರವರ ಬಳಿ ಬಹಳ ಒಳ್ಳೊಳ್ಳೆಯ ಸಮಾಚಾರ ಬರುತ್ತದೆ ಸಂಕಲ್ಪದವರೆಗೂ ಬಹಳ ಚೆನ್ನಾಗಿದೆ ಸ್ವರೂಪದಲ್ಲಿ ಬರುವಾಗ ಯಥಾಶಕ್ತಿಯಾಗಿ ಬಿಡುತ್ತಾರೆ ಈಗ ಎರಡು ನಿಮಿಷಕ್ಕೋಸ್ಕರ ಎಲ್ಲರೂ ಪರಮಾತ್ಮ ಸ್ನೇಹ ಸಂಗಮದ ಆತ್ಮಿಕ ಮೌಜಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ ಡ್ರಿಲ್ ಒಳ್ಳೆಯದು ಇದೇ ಅನುಭವವನ್ನು ಮತ್ತೆ ಮತ್ತೆ ಪ್ರತಿದಿನವೂ ಪ್ರತಿ ಸಮಯ ಸಮಯ ಅನುಭವ ಮಾಡುತ್ತಾ ಇರಿ ಸ್ನೇಹವನ್ನು ಬಿಡಬೇಡಿ ಸ್ನೇಹದಲ್ಲಿ ಮುಳುಗಿ ಹೋಗೋದನ್ನು ಕಲಿಯಿರಿ ಒಳ್ಳೆಯದು ಎಲ್ಲ ಕಡೆಯ ಯೋಗಿಯುಕ್ತ ಯುಕ್ತಿಯುಕ್ತ ರಹಸ್ಯಯುಕ್ತ ಸ್ವಯಂ ರಹಸ್ಯವನ್ನು ತಿಳಿದುಕೊಂಡು ಸದಾ ಸಂತುಷ್ಟರನ್ನಾಗಿ ಮಾಡುವಂತಹ ಮತ್ತು ಸಂತುಷ್ಟರಾಗಿರುವಂತಹ ಕೇವಲ ಸಂತುಷ್ಟರಾಗಿರುವಂಥರಲ್ಲ ಸಂತುಷ್ಟರನ್ನಾಗಿ ಮಾಡುವಂಥವರು ಸಹ ಇಂತಹ ಸ್ನೇಹದಲ್ಲಿ ಸಾಗರದಲ್ಲಿ ಲವನ ಆಗಿರುವಂತಹ ಮಕ್ಕಳಿಗೆ ಸದಾ ತಂದೆ ಸಮಾನ ಆಗುವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಅಸಂಭವವನ್ನು ಸಹ ಸಂ ಸಹಜ ಸಂಭವ ಮಾಡುವಂಥ ಶ್ರೇಷ್ಠ ಆತ್ಮರಿಗೆ ಸದಾ ತಂದೆಯ ಜೊತೆಯಲ್ಲಿರುವ ಮತ್ತು ತಂದೆಯ ಸೇವೆಯಲ್ಲಿ ಜೊತೆಗಾರರಿರುವಂತಹ ಬಹಳ ಬಹಳ ಲವಲೀನ ಮತ್ತು ಲವ್ಲಿ ಮಕ್ಕಳಿಗೆ ಇಂದು ಅವ್ಯಕ್ತ ದಿವಸದ ಅವ್ಯಕ್ತ ಫರಿಷ್ಠಾ ಸ್ವರೂಪದ ನೆನಪು ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳು ಒಳ್ಳೆಯದು ವರದಾನ ನೆನಪಿನ ಜಾದು ಮಂತ್ರದ ಮುಖಾಂತರ ಸರ್ವ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ ತಂದೆ ನೆನಪೇ ಜಾದುವಿನ ಮಂತ್ರವಾಗಿದೆ ಈ ಜಾದುವಿನ ಮಂತ್ರದ ಮುಖಾಂತರ ಯಾವ ಸಿದ್ಧಿ ಬೇಕೋ ಆ ಪ್ರಾಪ್ತಿಯನ್ನು ಪಡೆಯಬಲ್ಲಿರಿ ಹೇಗೆ ಸ್ಥೂಲದಲ್ಲಿಯೂ ಸಹ ಯಾವುದೇ ಕಾರ್ಯದ ಸಿದ್ಧಿಗಾಗಿ ಮಂತ್ರವನ್ನು ಜಪಿಸುತ್ತಾರೆ ಅದೇ ರೀತಿ ಇಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಕಾರ್ಯದಲ್ಲಿ ಸಿದ್ಧಿ ಪಡೆಯಬೇಕಾದರೆ ಈ ಸಹ ನೆನಪಿನ ಮಹಾ ಮಂತ್ರವೇ ವಿಧಿ ಸ್ವರೂಪವಾಗಿದೆ ಈ ಜಾದೂ ಮಂತ್ರ ಸೆಕೆಂಡಲ್ಲಿ ಪರಿವರ್ತನೆ ಮಾಡಿ ಬಿಡುವುದು ಇದನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ ಆಗ ಸದಾ ಸಿದ್ಧಿ ಸ್ವರೂಪರಾಗಿ ಬಿಡುವಿರಿ ಏಕೆಂದರೆ ನೆನಪಿನಲ್ಲಿರುವುದು ದೊಡ್ಡ ಮಾತಲ್ಲ ಸದಾ ನೆನಪಿನಲ್ಲಿರಬೇಕು ಇದೇ ದೊಡ್ಡ ಮಾತಾಗಿದೆ ಇದರಿಂದಲೇ ಸರ್ವ ಸಿದ್ಧಿಗಳು ಪ್ರಾಪ್ತಿಯಾಗುವುದು ಸ್ಲೋಗನ್ ಸೆಕೆಂಡ್ನಲ್ಲಿ ವಿಸ್ತಾರವನ್ನು ಸಾರ ರೂಪದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು ಅರ್ಥಾತ್ ಅಂತಿಮ ಸರ್ಟಿಫಿಕೇಟ್ ತೆಗೆದುಕೊಳ್ಳುವುದು ಅವ್ಯಕ್ತ ಸೂಚನೆ ಆಶ್ಚರ್ಯ ಅಥವಾ ವಿದೇಶಿತಿ ಅಭ್ಯಾಸ ಹೆಚ್ಚಿಸಿ ಹೇಗೆ ಶರೀರದ ವಸ್ತ್ರವನ್ನು ಸಹಜವಾಗಿ ತೆಗೆಯಬಹುದು ಅದೇ ರೀತಿ ಈ ಶರೀರ ರೂಪಿ ವಸ್ತ್ರವು ಸಹ ಸಹಜವಾಗಿ ತೆಗೆಯುವಂತಿರಬೇಕು ಇದರ ಅಭ್ಯಾಸ ಬೇಕು ಒಂದು ವೇಳೆ ವಸ್ತ್ರ ಟೈಟ್ ಆಗಿ ಇದ್ದರೆ ಅದರ ಅಥವಾ ತೊಂದರೆ ಕೊಡುತ್ತಿದ್ದರೆ ಸಹಜವಾಗಿ ತೆಗೆಯಲು ಸಾಧ್ಯವಾಗುವುದಿಲ್ಲ ಇದೇ ರೀತಿ ಈ ದೇಹ ರೂಪಿ ಸಹ ಯಾವುದೇ ಸಂಸ್ಕಾರದಲ್ಲಿ ಅಂಟಿಕೊಂಡಿದ್ದರೆ ತೊಂದರೆ ಕೊಡುತ್ತಾ ಅಥವಾ ಟೈಟಾಗಿ ಇರಬಾರದು ಇದಕ್ಕಾಗಿ ಎಲ್ಲ ಮಾತುಗಳಲ್ಲಿಯೂ ಸಹಜವಾಗಿರಿ ಸಹಜವಾಗಿರುತ್ತಿರಿ ಎಂದರೆ ಎಲ್ಲ ಕಾರ್ಯಗಳು ಸಹಜವಾಗುವುದು ಎಷ್ಟು ಹಳೆಯ ಸಂಸ್ಕಾರದಿಂದ ಭಿನ್ನರಾಗಿರುವಿರಿ ಅಷ್ಟು ಸ್ಥಿತಿಯು ಸಹ ಭಿನ್ನ ಅರ್ಥಾತ್ ವಿದೇಹಿ ಸಹ ಸಹಜವಾಗಿ ಆಗಿರುವಿರಿ ಓಂ ಶಾಂತಿ